ಮಹಾದೇವಿ, ಮಗು ಮಾಂತೇಶ ಇಲ್ಲಿಗೆ ಬಂದು ಮೂರು ತಿಂಗಳಾಯಿತು. ಈ ಮೂರು ತಿಂಗಳ ಅವಧಿಯಲ್ಲಿ ಇವತ್ತು ಅವನಿಗೆ ಬಾಳೆ ತೋಟ, ಭತ್ತದ ಗದ್ದೆ, ಕಬ್ಬಿನ ಜಮೀನು ತೋರಿಸುವುದರಲ್ಲಿ ತುಂಬಾ ಸುಸ್ತಾಗಿ ಹೋಗಿದ್ದಾನೆ. ಮತ್ತೆ ಸಮಯ ಸಿಕ್ಕಾಗ ನಮ್ಮೆಲ್ಲ ಜಮೀನು ಅವನಿಗೆ ತೋರಿಸಿದಾಯ್ತು ಮಹಾದೇವಿ. ಈಗ ನೀವು ನೀವಿಬ್ಬರು ನೇರವಾಗಿ ಮನೆ ಕಡೆ ನಡ್ರಿ, ನಾನು ಸ್ವಲ್ಪ ರುದ್ರನ ಮನೆಗೆ ಹೋಗಿ ಬರ್ತೇನೆ.
ಅಲ್ರಿ, ನೀವೀಗ ಹೋಗ್ತೀರಾ? ನಾಳೆ ತಾನೇ ರುದ್ರನ ಮಗಳ ಮದುವೆ. ನಾವು ನೇರವಾಗಿ ಅಲ್ಲಿ ಹೋದ್ರೆ ಮುಗ್ದೆ ಹೋಯ್ತಲ್ಲ. ಅದು ಅಲ್ಲದೆ ಹೊಲದಲ್ಲಿ ಸುತ್ತಾಡಿ ತುಂಬಾ ಸುಸ್ತಾಗಿ ಹೋಗಿದೆ.
ನಾಳೆ ಹೋಗ ಹೋಗಬಹುದಾಗಿತ್ತು ಮಹಾದೇವಿ, ಆದರೆ ಐವತ್ತು ಸಾವಿರ ಬೇಕಂತ ನಾಲ್ಕು ದಿನಗಳಿಂದ ಹೇಳಿದ್ದೆ. ಅವನು ಹೇಳಿದ ಮೇಲೆ ಕೇಳಿದ ಮೇಲೆ ನಾವು ಕೊಡುವ ಕೊಡಬೇಕು ಮಹಾದೇವಿ, ತಪ್ಪಿಸಬಾರದು. ಅದಕ್ಕಾಗಿ ನಾನು ಹಣ ಕೊಟ್ಟು ಬರುತ್ತೇನೆ.
ಅಪ್ಪಾಜಿ, ಆ ತೊಂದರೆ ತೆಗೆದುಕೊಳ್ಳಲು ಹೋಗಬೇಡಿ, ಏಕೆಂದರೆ ರುದ್ರ ಈ ಕಡೆನೇ ಬರುತ್ತಿದ್ದಾನೆ.
ಓ, ಎಲ್ಲಿ ಮಾಂತೇಶ್?
ಏನ್ರಿ ದಣ್ಯರ, ತಂದೆ ತಾಯಿ ಮಗ ಕೂಡಿಕೊಂಡು ಯಾವುದಾದರೂ ದೇವಸ್ಥಾನಕ್ಕೋ ಅಥವಾ ಯಾವ್ದಾರ ಸಮಸ್ಯೆ ಬಗೆಹರಿಸೋಕೆ ಹೊರಟಿರೋ?
ಸಮಸ್ಯೆ ಬಗೆಹರಿಸುವ ಸಮಸ್ಯೆಗಳೇ ನನಗೆ ಹೆಚ್ಚಾಗಿರುವುದರಿಂದ ನಮ್ಮ ಮನೆ ಸಮಸ್ಯೆ ನನಗೆ ತಿಳಿಯದಾಗಿದೆ ಇರುವುದು. ಆದ ಕಾರಣ ಮಾಂತೇಶನಿಗೆ ನಮ್ಮ ಎಲ್ಲ ವ್ಯವಹಾರಗಳು ಒಪ್ಪಿಸುತ್ತಿದ್ದೆವು. ಅದಕ್ಕಾಗಿ ಇವನನ್ನು ಇವತ್ತು ನಮ್ಮ ಜಮೀನು ತೋರಿಸುವುದಕ್ಕಾಗಿ ಕರೆದುಕೊಂಡು ಹೋಗಿದ್ದೆವು. ಇವತ್ತು ತುಂಬಾ ಬಿಸಿಲು, ಬಹಳ ಸುಸ್ತಾಗಿ ಹೋಗಿದ್ದೇವೆ. ಅದ ಕಡೆ ಮನೆ ಕಡೆ ಹೊರಟಿದ್ದೆವು ರುದ್ರ.
ಹೇಗೋ ಮನೆ ಕಡೆ ಹೊರಟಿರಿ. ನನ್ನ ಮನೆ ಇಲ್ಲೇ ಹತ್ತಿರದಲ್ಲಿರುವುದು. ಮಹಾಂತೇಶ ದಣಿ ಒಂದು ಸಲನೂ ನಮ್ಮ ಮನೆಗೆ ಬಂದಿಲ್ಲ. ತಾವು ಈರುವರು ಕೂಡಿಕೊಂಡು ಈ ಬಡವನ ಮನೆಯಲ್ಲಿ ಕಾಲಿಟ್ಟು ಹೋದರೆ ನನ್ನ ಜನ್ಮ ಪಾವನಾಗಬಹುದು.
ರುದ್ರ, ನೀ ಹೇಳುವ ಮಾತು ನಿಜ ಅಪ್ಪ. ಏನ್ ಮಾಡ್ಬೇಕು, ತುಂಬಾ ಬಿಸಿಲಿದೆಯಲ್ಲ, ಸ್ವಲ್ಪ ಕಾಲು ದಾರಿ ನಡೆದು ನಡೆದು ಸುಸ್ತಾಗಿ ಹೋಗಿದೆ. ನಾಳೆ ಮದುವಿದೆ ತಾನೆ, ನೇರವಾಗಿ ಅಲ್ಲಿಗೆ ಬಂದ್ಬಿಡ್ತೀವಿ.
ಖಂಡಿತವಾಗಿ ಬರುತ್ತೇನೆ ರುದ್ರ.
ದಣ್ಯರ ದಣ್ಯರ ನನ್ನ ಮಗಳಿಗೆ ಮದುವೆಗೆ ತಪ್ಪಿಸಲಾರ್ದಂಗ ಬರ್ಬೇಕು ನೋಡ್ರಿ. ದೇವ್ರು ಕೂಡಿಸ್ಕೊಟ್ಟಂಗ ನೀವು ಬಂದೀರಿ, ತಪ್ಪಿಸ್ಬಾರ್ದ್ರಿ ದಣ್ಯರ. ನಾ ಇನ್ನು ಹೋಗಿ ಬರ್ತೇನ್ರಿ.
ಸರಿ ರುದ್ರ, ಬರ್ತೇನೆ.
ಅಷ್ಟೇ ಮಾಡು ರುದ್ರ, ಎಲ್ಲ ಕೆಲಸ ನಿನ್ನ ಜವಾಬ್ದಾರಿ ಇದೆ. ಹಾ, ಪಾಪ ರುದ್ರ ಮಗಳ ಮದುವೆ ಮಾಡುವುದರಲ್ಲಿ ಮನ ತುಂಬ ಒತ್ತಾಡುತ್ತಿದ್ದಾನೆ. ಹೆತ್ತವರ ಮಕ್ಕಳ ಮದುವೆ ಅಂದರೆ ಹೆತ್ತವರಿಗೆ ಬಲು ಹಿಗ್ಗು. ಅರೆ, ಇದೇನು ಮದುವೆ, ಮಾತಿನ ಬರದಲ್ಲಿ ರುದ್ರನಿಗೆ ಹಣ ಕೊಡುವುದೇ ಮರೆತು ಬಿಟ್ಟೆವಲ್ಲ. ಛೇ, ಅವನೇನಾದರೂ ನೆನಪಿಸಬಾರದೆ? ಹಾ ಮಹಾದೇವಿ, ನೀವು ಮನೆ ಕಡೆ ನಡ್ರಿ, ನಾನು ಹಣ ಕೊಟ್ಟು ಬರುತ್ತೇನೆ.
ನೀವೇ ಹೋಗ್ತೀರಾ? ನೋಡಿ, ಮಾತು ಇದಾನಲ್ಲ, ಅವನ ಕೈ ಕೊಟ್ಬಿಡಿ, ಅವನಿಗೆ ಕೊಟ್ಟು ಬರ್ತಾನೆ. ರುದ್ರ ಇನ್ನು ಬಹಳ ದೂರ ಹೋಗಿಲ್ಲ, ಇಲ್ಲೇ ಆ, ಗುಡಿ ಹತ್ರ ಇರ್ತಾನೆ, ಅಲ್ಲಿ ಕೊಟ್ಟು ಬರ್ತಾನೆ.
ಅವನಿಗೆ ಹೇಗೆ ಕೊಟ್ಟು ಕಳಿಸ್ತೀಯಾ? ನಾನೇ ಹೋಗಿ ಬರುತ್ತೇನೆ.
ಅಪ್ಪಾಜಿ, ನನ್ನ ಕೈಯಲ್ಲಿ ಕೊಡಿ, ನಾನೇ ಕೊಟ್ಟು ಬರ್ತೇನೆ. ನೀವು ತುಂಬಾ ಆಯಾಸಗೊಂಡಿದ್ದೀರಿ, ನೀವು ಮನೆಗೆ ನಡೆಯಿರಿ.
ಮಹಾಂತೇಶ, ಅವನು ಎಲ್ಲಿ ಇರ್ತಾನಂತ ನೀನು ಹಣ ಕೊಟ್ಟು ಬರ್ತೀಯಾ? ನೋಡು, ಇದ್ದರೆ ಆ ಗುಡಿ ಹತ್ರ ಇರ್ತಾನೆ, ಇಲ್ಲವಾದರೆ ಮನೆ ಹತ್ರನೇ ಇರ್ತಾನೆ. ಹಾ, ಈ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿ ಕೊಟ್ಟು ಬಾ.
ಸರಿ, ನಾನು ಕೊಟ್ಟು ಬರುತ್ತೇನೆ.
ಮಹಾದೇವಿ, ನಡೆ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ.
ನೋಡಿ, ಆಯ್ತು ರೀ, ನಿಮಗೂ ಕೂಡ ತುಂಬಾ ಆಯಾಸ ಆಗಿದೆ, ನನಗೆ ಬಾಯಾರಿಕೆ ಆಗಿದೆ, ನಡೀರಿ ಹೋಗೋಣ.